ಅವತ್ತಿಂದ ಹಿಡಿದು ಇಲ್ಲಿವರೆಗೂ ಕೂಡ ಅವರು ಇದೇ ಕೋರಿಕೆ ಇದೆ. ಏನು ಮಾಡೋಕ್ಕಾಗಲ್ಲ, ಅವ್ರ ಅಭಿಮಾನಿಗಳು ಆಸೆಯಂತೆ ಅದು ಯಾವಾಗ ಸಿಗುತ್ತೋ, ಆ ದೇವರು ಯಾವಾಗ ಇದ್ರ ಬಗ್ಗೆ ತಥಾಸ್ತು ಮಕ್ಕಳ ಅಂತಾನೋ ಗೊತ್ತಿಲ್ಲ. ಬಟ್ ನಾನು ಕೇಳ್ಕೊಳ್ಳೋದಿಷ್ಟೇ, ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟವ್ರು ಯಾರಿದ್ದೀರಾ, ಇವಾಗ ಏನು ತೆರವು ಮಾಡಿದ್ದಾರೆ ಆ ಜಾಗನ, ಇಲ್ಲ ಒಂದು ಎಕರೆನೋ ಇಲ್ಲ ಒಂದು ಅರ್ಧ ಎಕರೆನೋ ಎಷ್ಟೋ ಅಷ್ಟು ಬಿಟ್ಟುಕೊಟ್ಟು ಇವಾಗ ಏನು ಅವರು ಡೆಮಾಲೇಷನ್ ಮಾಡಿದ್ದಾರೆ ಅದನ್ನು ಪುನಃ ನಿರ್ಮಾಣ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕಂತ ಹೇಳ್ಕೊತೀವಿ. ಇನ್ನೊಂದು, ಅವರು ಬಾಲಣ್ಣ ಮಕ್ಳು ಏನಿದ್ದೀರಾ, ನಿಮ್ಗೆ ಏನಾದರೂ ಅದು ಲ್ಯಾಂಡ್ ಮಾರಲೇಬೇಕು ಅಂತ ನಿಮ್ಗೆ ಏನಾದರೂ ಡಿಸೈಡ್ ಆಗಿದ್ದರೆ ನೀವು ಅಭಿಮಾನಿಗಳಲ್ಲಿ ಒಂದು ವಿಡಿಯೋ ಮಾಡಿಬಿಟ್ರೆ ಸಾಕು. ಒಬ್ಬೊಬ್ಬ ಅಭಿಮಾನಿ 1000 ರೂಪಾಯಿಯಿಂದ 10,000, 1 ಲಕ್ಷ, 10 ಲಕ್ಷ, ಕೋಟಿ ರೂಪಾಯಿ ಕೊಡುವಂಥ ಅಭಿಮಾನಿಗಳಿದ್ದಾರೆ. ಎಲ್ಲರೂ ಸೇರಿಕೊಂಡ್ರೆ ಆರಾಮಾಗಿ ನೀವು ಏನು ಸೇಲ್ ಮಾಡಬೇಕು ಅಂದ್ಕೊಂಡಿದ್ರೆ ಲ್ಯಾಂಡ್ನ ಪರ್ಚೇಸ್ ಮಾಡ್ತಾರೆ, ಮಾಡಿಕೊಂಡು ಅಲ್ಲಿ ಏನಾಗಬೇಕು ಸ್ಮಾರಕನ ಮಾಡ್ಕೊತಾರೆ. ನೀವು 10 ಎಕರೆ ಜಾಗಕ್ಕೆ ಈ 1 ಎಕರೆಯಲ್ಲಿ ಇಲ್ಲ ಒಂದು ಅರ್ಧ ಎಕರೆಯಲ್ಲಿ ಸ್ಮಾರಕ ಇದ್ದರೆ ಬೇರೆ ಕಮರ್ಷಿಯಲ್ ಪರ್ಪಸ್ಗೆ ಪ್ರಾಬ್ಲಮ್ ಆಗುತ್ತೆ, ಹಾಗೆ ಹೇಗೆ ಅಂತ ಮಾಡಿದ್ರೆ ನಿಮ್ಮಂಥ ಬೇಡ ಬಿಡಿ, ನಾನು ಮಾತಾಡಿದ್ರೆ ಚೆನ್ನಾಗಿರಲ್ಲ. ಸೊ ಯೋಚನೆ ಮಾಡಿ. ಹಾಗೆ ಇದಕ್ಕೆ ಸಂಬಂಧಪಟ್ಟವ್ರು ಕೂಡ ಇದ್ರ ಬಗ್ಗೆ ಮಾತಾಡಿ. ಅಭಿಮಾನಿಗಳು ಯಾರು ಇದ್ರನ್ನ ಒಪ್ಪಲ್ಲ, ಹೋರಾಟಗಳು ಮಾಡೇ ಮಾಡ್ತಾರೆ, ಸರ್ಕಾರ ಗಮನಕ್ಕೆ ತಂದೇ ತರ್ತಾರೆ. ಸೊ ಇನ್ ಕೇಸ್ ನಾನು ಮೀಡಿಯಾಗಳು ನೋಡ್ದಂಗೆ ಏನಾದರೂ ಸರ್ಕಾರದಿಂದ ಇದು ಅಲಾಟ್ಮೆಂಟ್ ಆಗಿರೋ ಜಮೀನು 99 ವರ್ಷಕ್ಕೆ ಅಂತ ಆದರೆ ನೀವೇನಕ್ಕೆ ಇದು ನಮ್ಮ ಡಾಕ್ಟರ್ Vishnuvardhan ಸರ್ ಅವ್ರಿಗೆ ಒಂದು ಅಟ್ಲೀಸ್ಟ್ ಒಂದು 2 ಎಕರೆ ಇಲ್ಲೇ ಬಿಟ್ಕೊಟ್ಟು ಇಲ್ಲೇ ಸ್ಮಾರಕ ಮಾಡೋಕ್ಕೆ ಮಾಡಬಾರ್ದು, ಪ್ರಯತ್ನ ಪಡಬಾರ್ದು. ಇನ್ ಕೇಸ್ ಇವಾಗ AbhimanStudio ರನ್ನಿಂಗಲ್ಲಿ ಇಲ್ಲ ಅಂದರೆ ಇವಾಗ ನೀವು ಆರಾಮಾಗಿ ನೀವು ವಾಪಸ್ ತೊಗೋಬೋದಲ್ಲ, ತಗೊಳ್ಳಿ. ತಗೊಂಡು ನೀವು ಸರ್ಕಾರದಿಂದನೇ ನೀವು ಆ ಸ್ಟುಡಿಯೋನ ಡೆವಲಪ್ಮೆಂಟ್ ಮಾಡಿ ಏನೇನು ಬೇಕೋ ಮಾಡ್ಬೋದಲ್ವಾ. ಆ ರೀತಿ ಇದ್ದರೆ ಸರ್ಕಾರದಿಂದ ಅಲಾಟ್ಮೆಂಟ್ ಆಗಿದೆ, ನನಗಂತೂ ಗೊತ್ತಿಲ್ಲ. ನಾನು ನೋಡಿರೋದು ಮೀಡಿಯಾದಲ್ಲಿ ಇದು ಸರ್ಕಾರದಿಂದ ಆಗಿರೋದಲ್ಲ, ಬಾಲಣ್ಣರು ಸ್ವಯಾರ್ಜಿತ ತೊಗೊಂಡಿರೋದ ನಮಗೆ ಗೊತ್ತಿಲ್ಲ. ಟೋಟಲ್ ಅದು 20 ಎಕರೆ. ಬಟ್ ಇದಕ್ಕೆ ಸಂಬಂಧಪಟ್ಟವರು ಹಾಗೆ ಈ ವಿಷಯ ಯಾರಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ ತಿಳಿಸಿ, ಮತ್ತೊಂದು ವೀಡಿಯೋ ಮಾಡಿ ತಿಳಿಸೋಣ ಜನಕ್ಕೆ. ನನಗೆ ಕಂಪ್ಲೀಟಾಗಿ ಮಾಹಿತಿ ಕೊಡಿ. ನೀವು ಕಮೆಂಟಲ್ಲಿ ತಿಳಿಸೋಕ್ಕಾಗಿಲ್ಲ ಅಂದರೆ ನಮ್ಮ ಅರ್ಕಾವತಿ ಅಂತ ಇನ್ಸ್ಟಾಗ್ರಾಮಲ್ಲಿ ಪೇಜ್ ಇದೆ, ಪೇಜಲ್ಲಿ ಬಂದು ನನಗೆ ಮೆಸೇಜ್ ಮಾಡ್ಬೋದು, DM ಮಾಡ್ಬೋದು. ನಿಮ್ಗೆ ಏನಾದರೂ ಮಾಹಿತಿ ಗೊತ್ತಿದ್ರ ಬಗ್ಗೆ ಮಾಹಿತಿ ನನಗೆ ಹಂಚ್ಕೊಂಡ್ರೆ ನಾನು ಇದ್ರ ಬಗ್ಗೆ ಮಾತಾಡ್ಬೋದು. ಯಾಕಂದರೆ ನಾನು ಆವಾಗಿನ ಕಾಲದ ಇವಾಗ ನನಗಿರೋ ಏಜ್ ಪ್ರಕಾರ ಒಂದು 27-28 ವರ್ಷ. ಸೊ ನಮ್ಗೆ ಅದ್ರ ಬಗ್ಗೆ ಅಷ್ಟು ಮಾಹಿತಿ ಇಲ್ಲ. ನಾವು ನ್ಯೂಸ್ ಮೀಡಿಯಾಗಳಲ್ಲಿ ಅವ್ರು ಹೇಳಿದ್ದು ಇವ್ರು ಹೇಳಿದ್ದು ಕೇಳಿ ನಾನು ಮಾತಾಡ್ತಾ ಇರೋದು. ನನಗೆ ಕನ್ಫರ್ಮ್ ಆಗಿ ಈ ವಿಷಯ ಗೊತ್ತಿದ್ದಿದ್ರೆ ಮಾತಾಡ್ಬೋದು. ಹಾಗೆ ನಾವು ರಿಕ್ವೆಸ್ಟ್ ಮಾಡ್ಕೊಳೋದೇನು ಅಂದರೆ ನಮ್ಮ ಡಾಕ್ಟರ್ Vishnuvardhan ಸರ್ ಅವ್ರಿಗೆ ಒಂದು ಸ್ಮಾರಕ ಆಗಬೇಕು ಅನ್ನೋದು ನನಗೊಂದು ಇಚ್ಛೆ. ಅವ್ರ ಸ್ಮಾರಕ ಮೈಸೂರಲ್ಲಿ ಆಗ್ತಾಯಿದೆ, ಅದು ಬೇರೆ ಪ್ರಶ್ನೆ. ನಾನು ಹೇಳ್ತಾ ಇರೋದು ಅವ್ರ ಅಗ್ನಿಸ್ಪರ್ಶ ಆದಂಥ, ಅವ್ರ ದೇಹಕ್ಕೆ ಅಗ್ನಿಸ್ಪರ್ಶ ಆದಂಥ ಜಾಗ ಇದು. ಅಲ್ಲಿ ಸ್ಮಾರಕ ಆದರೆ ಅದಕ್ಕೊಂದು ಬೆಲೆ ಇರುತ್ತೆ. ಬೆಲೆ ಇರುತ್ತೆ ಅಂದರೆ ಅವ್ರ ಅಭಿಮಾನಿಗಳಿಗೊಂದು ಖುಷಿ ಆಗುತ್ತೆ, ಎಲ್ಲಿ ಅಗ್ನಿಸ್ಪರ್ಶ ಆಯಿತೋ ಅಲ್ಲೇ ಸ್ಮಾರಕ ಇದೆ ಅಂತ. ಅದು ಬಿಟ್ಟು ಇಲ್ಲಿ ಅಗ್ನಿಸ್ಪರ್ಶ ಆಗಿದ್ದು ಇಲ್ಲಿ ಇವಾಗ ಅದನ್ನು ಸ್ಮಾರಕನ ತೆರವುಗೊಳಿಸಿ ಮೈಸೂರಲ್ಲಿ ಮಾಡ್ತಾ ಇದ್ದಾರೆ ಅಂದರೆ ಅದಕ್ಕೆ ಅರ್ಥ ಏನು? ಓಕೆ, ಮೈಸೂರಲ್ಲಿ ಆಗ್ತಾ ಇರಲಿ, ಅದು ಖುಷಿ ವಿಷಯನೇ. ಬಟ್ ನಮ್ಗೆ ಅಗ್ನಿಸ್ಪರ್ಶ ಆಗಿರೋ ಜಾಗದಲ್ಲೇ ನಮಗೆ ಒಂದು ಏನೋ ಸ್ಮಾರಕ ಆದರೆ ಒಳ್ಳೆಯದು. ಆಯಿತು, ಅಟ್ಲೀಸ್ಟ್ ಒಂದು ಅರ್ಧ ಎಕರೆ ಕೊಡಿ, ಇಲ್ವಾ ಒಂದು 20 ಕುಂಟೆ ಕೊಡಿ ಸಾಕು. ಅಟ್ಲೀಸ್ಟ್ ಒಂದು 20 ಕುಂಟೆ ಆದರೂ ಬಿಟ್ಕೊಡಿ ಆ ಸ್ಮಾರಕ ಇದ್ದ ಜಾಗ. ಇವಾಗ ಡೆಮಾಲೇಷನ್ ಯಾರು ಮಾಡಿದ್ದೀರಾ, ನಿಮ್ಗಂತೂ ಒಳ್ಳೇದು ಮಾಡಲ್ಲ ದೇವರು. ನೀವು ಕಮರ್ಷಿಯಲ್ ಪರ್ಪಸ್ಲಿ ನೀವು ಮಾಡಿರೋದು. ನೀವೇನೇ ಮಾಡಿ ನಮ್ಮ ಡಾಕ್ಟರ್ Vishnuvardhan ಸರ್ ಅವ್ರಿಗೆ ಅವ್ರ ಅಭಿಮಾನಿಗಳು ಇದ್ರ ಇಷ್ಟಕ್ಕೆ ಬಿಡಲ್ಲ, ಮಾತಾಡ್ತಾರೆ, ಹೋರಾಟ ಮಾಡ್ತಾರೆ, ಸಂಬಂಧಪಟ್ಟವ್ರ ಬಗ್ಗೆ ತಿಳಿಸ್ತಾರೆ. ಎಷ್ಟೋ 2009ರಿಂದ ಮಾಡ್ಕೊಂಬಂದಿರೋರು ಇನ್ನು ಇವಾಗ ಬಿಡ್ತಾರಾ? ಅದು ವಿಷ್ಣು ಸರ್ ಅವರ ಸಮಾಧಿಗೆ ಕೈ ಹಾಕಿದ್ದೀರಾ ಅಂದರೆ ನಿಮ್ಮನ್ನು ಬಿಡ್ತಾರಾ? ಬಿಡಲ್ಲ. ಯೋಚನೆ ಮಾಡಬೇಕಾಗಿತ್ತು ನೀವು ಅದನ್ನ ಕೈಗಿಡೋದಕ್ಕಿಂತ ಮುಂಚೆ. ಅಟ್ಲೀಸ್ಟ್ ನೀವು ತೆರವುಗೊಳಿಸೋದ್ರನ್ನ ಮುಂಚೆನೇ ನೋಟಿಸ್ ಕೊಡಬೇಕಾಗಿತ್ತು. ನೀವು ಯಾವುದೇ ನೋಟಿಸ್ ಇಲ್ಲದೆ ರಾತ್ರಿ ರಾತ್ರಿ ಹೇಗೆ ಹೊಡೆದ್ರಿ? ಕೋರ್ಟಿಂದ ನಿಮ್ಗೆ ಆರ್ಡ್ರ್ ಬಂದಿದ್ದು ತೆರವುಗೊಳಿಸ್ಬಂತ ನಿಜಾನೇ ಆದರೆ ಯಾಕೆ ನೀವು ಅದ್ರ ಬಗ್ಗೆ ಜನರಿಗೆ ಮಾಹಿತಿ ಕೊಡಲಿಲ್ಲ, ಯಾಕೆ ಅದ್ರ ಬಗ್ಗೆ ತಿಳಿಸ್ಲಿಲ್ಲ ಅನ್ನೋದು ಕೂಡ ನಮಗೆ ಇದಾಗತ್ತೆ. ಸೊ ನೋಡೋಣ, ದೇವರು ಇದ್ದಾರೆ, ಇದ್ರ ಬಗ್ಗೆ ಆ್ಯಕ್ಷನ್ ತೊಗೊಳೋಕ್ಕೆ ತುಂಬಾ ದೇವರಿದ್ದಾನೆ, ಮೇಲೊಬ್ಬ ದೇವರಿದ್ದಾನೆ, ನೋಡೋಣ. ಆದರೆ ದಯವಿಟ್ಟು ಸಂಬಂಧಪಟ್ಟವರು ಇದ್ರ ಬಗ್ಗೆ ಗಮನ ಕೊಟ್ಟು ನಮ್ಮ ಡಾಕ್ಟರ್ Vishnuvardhan ಸರ್ ಅವರ ಸ್ಮಾರಕನ ಯಾರು ತೆರವುಗೊಳಿಸಿದ್ದಾರೆ ಅವ್ರ ಬಗ್ಗೆ ಕಾನೂನು ರೀತಿಯಲ್ಲಿ ಕ್ರಮ ಕೈಗೊಳ್ಳಬೇಕಾಗತ್ತೆ. ಹಾಗೆ ಇವಾಗ ಏನು ಡೆಮಾಲೇಷನ್ ಮಾಡಿದರೆ ಅದು ಪುನರ್ ನಿರ್ಮಾಣ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು, ಆ ಜಾಗನ ಕೊಡಬೇಕು ಅಂತ ಕೇಳ್ಕೊತೀನಿ. ಸೊ ನಾನಿವಾಗ ಕೋಲಾರ ಹೈವೇಲಿ ಹೋಗ್ತಾ ಇದ್ದೀನಿ. ನನಗೆ ಹಿಂಗೆ ಬೇಜಾರಾಗ್ಬಿಟ್ಟು ವಿಡಿಯೋ ನೋಡಿದಾಗಿಂದ ನಾ ಯಾಕೆ ಈ ಥರ ಮಾಡಿದ್ರು ಅನ್ನೋದು ಇದ್ರ ಬಗ್ಗೆ ನಮ್ಮ ಜನಗಳಿಗೆ ತಿಳಿಸ್ಬೇಕು, ನನಗೆ ಸಂಬಂಧಪಟ್ಟವ್ರಿಗೆ ಮಾಹಿತಿ ಕೊಡಬೇಕು ಅನ್ನೋ ಒಂದು ಕಾರಣದಿಂದ ವಿಡಿಯೋ ಮಾಡ್ತಾಯಿದ್ದೀನಿ. ಇದರಲ್ಲಿ ನನಗೆ ಕೆಲವು ವಿಷಯಗಳು ಗೊತ್ತು, ಕೆಲವು ವಿಷಯಗಳು ಗೊತ್ತಿಲ್ಲ. ಸೊ ಯಾರಿಗಾದ್ರೂ ವಿಷಯ ಗೊತ್ತಿದ್ದರೆ ತಿಳಿಸಿ ಕಮೆಂಟ್ ಮುಖಾಂತರ. ಹಾಗೆ ನಮ್ಮ ಚಾನಲ್ನ ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಇದೇ ರೀತಿಯ ವೀಡಿಯೋಗಳನ್ನ ಮಾಡ್ತಾ ಇರ್ತೀನಿ. ಹಾಗೆ ನೀವು ಯಾವುದಾದ್ರೂ ಒಂದು ವಿಷಯದ ಬಗ್ಗೆ ವೀಡಿಯೋ ಮಾಡಬೇಕಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿದ್ರೆ, ಸೊ ಹೆಚ್ಚು ಕಮೆಂಟ್ಗಳು ಬಂದರೆ ಆ ವಿಷಯಗಳು ಕೂಡ ನಾನು ನಿಮಗೆ ಜನರಿಗೆ ಮಾಹಿತಿ ಕೊಡೋದಕ್ಕೆ ವಿಡಿಯೋ ಮಾಡ್ತೀನಿ ಅಂತ ಹೇಳ್ತಾ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. Thank you, ಧನ್ಯವಾದಗಳು. ಹಾಗೆ ನಮ್ಮ Vishnuvardhan ಸರ್ ಅವ್ರಿಗೆ ಆದಷ್ಟು ಬೇಗ ಅವರ ಸಮಾಧಿ ತೆರವುಗೊಳಿಸಿರೋದು ಪುನರ್ನಿರ್ಮಾಣ ಆಗಬೇಕು ಅಂತ ಕೇಳ್ಕೊಳ್ತಾ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. Thank you. Jai Karnataka ಮಾತೆ.